ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Siddidathri Jyotishyalaya YouTube ಪ್ರೇಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಕಿಶೋರ್ ಆರಾಧ್ಯ. ಈ ಹಿಂದೆ ನಾವು 2-3 ಹೋಮಗಳ ಬಗ್ಗೆ ಮಾತಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಮಾತಾಡ್ತಾ ಇರೋದು ದುರ್ಗಾ ಹೋಮದ ಬಗ್ಗೆ. ದುರ್ಗಾ ಹೋಮವನ್ನು ಯಾರು ಮಾಡಬೇಕು, ಇದನ್ನು ಮಾಡುವುದರಿಂದ ಏನೆಲ್ಲ ಶುಭ ಫಲಗಳು ಬರುತ್ತೆ ಎನ್ನುವ ವಿಚಾರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮತ್ತು ದುರ್ಗಾ ಹೋಮವನ್ನು ಯಾವ ಸಮಯದಲ್ಲಿ ಮಾಡಬೇಕು ನೀವು ಮತ್ತು ನಾವು ನೋಡಿ, ದುರ್ಗಾ ಹೋಮವನ್ನು ಯಾಕೆ ಮಾಡ್ತೀವಿ ಅಂದರೆ, ಇದು ಅಷ್ಟೇ ಅತ್ಯಂತ ಶೀಘ್ರವಾಗಿ ಫಲಗಳನ್ನು ನೀಡ್ತಕ್ಕಂತಹ ಹೋಮ ಆಗಿದೆ. ದುರ್ಗಾ ಹೋಮವನ್ನು ನಾವು ಜಗನ್ಮಾತೆಯಾದ ದುರ್ಗಾದೇವಿಯ ಸಂಪೂರ್ಣ ಆಶೀರ್ವಾದ ಪ್ರಾಪ್ತಿಗಾಗಿ ಮತ್ತು ನಮ್ಮ ಜಾತಕದಲ್ಲಿನ ಕೆಲವು ಶಾಪಗಳ ನಿವಾರಣೆಗಾಗಿ ಈ ಹೋಮವನ್ನು ಮಾಡ್ತೀವಿ. ಈ ಹೋಮವನ್ನು ಯಾರು ಮಾಡಬೇಕು, ಹೇಗೆ ಮಾಡಬೇಕು ಅಂದರೆ, ಈ ಹೋಮವನ್ನು ಜಾತಕ ರೀತ್ಯ ಅವರ ಸಂಚಿತ ಕರ್ಮಗಳಿಗೆ ಅನುಸಾರವಾಗಿ ಶಾಪಗಳನ್ನು ಪಡ್ಕೊಂಬಂದಿರ್ತಾರೆ. ಇದು ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ. ಅದರಲ್ಲಿ ಉದಾಹರಣೆ ಹೇಳಬೇಕಾದ್ರೆ ಭೂಶಾಪ, ಸ್ತ್ರೀ ಶಾಪ, ದೇವತಾ ಶಾಪ, ಪಿತೃಶಾಪ ಅಂತೆಲ್ಲ ಇರುತ್ತೆ. ಇದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹುಡುಕಿದ್ರೆ ಈ ಭೂಶಾಪ, ಸ್ತ್ರೀ ಶಾಪ ಇದರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಇರ್ತಕ್ಕಂತಹ ವಿಡಿಯೋಸ್ ಇದೆ. ಅದರಲ್ಲಿ ನಾವು ಸಂಕ್ಷಿಪ್ತವಾಗಿ ಹೇಳಿದ್ದೇವೆ. ಅದರಿಂದ ಏನೆಲ್ಲ ಅಶುಭ ಫಲಗಳನ್ನು ಜಾತಕರು ನೀವೆಲ್ಲ ಪಡ್ಕೊತೀರಾ ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೇವೆ. ಹಾಗಾಗಿ ನಮ್ಮ ಜಾತಕದಲ್ಲಿನ ಶಾಪಗಳನ್ನು ನಿವಾರಣೆ ಮಾಡಿಕೊಳ್ಳಲು, ಶತ್ರು ಬಾಧೆಯಿಂದ ದೂರ ಆಗಲು, ಮತ್ತು ಕೆಲವರಿಗೆ ಶತ್ರು ಪೀಡೆ ಇರುತ್ತೆ. ಪ್ರತಿಯೊಂದಕ್ಕೂ ಏನು ಸಮಸ್ಯೆ ಮಾಡದಿದ್ರೂ ಕೂಡ ಅವರು ಬಂದು ನಮಗೆ ಸಮಸ್ಯೆ ಮಾಡ್ತಾ ಇರ್ತಾರೆ, ಕೆಣಕ್ತಾ ಇರ್ತಾರೆ. ಇಂತಹ ಸಮಸ್ಯೆಗಳಿದ್ದಾಗ ನಾವು ದುರ್ಗಾ ಪೂಜೆಯನ್ನು ಮಾಡಿ ಮಂಡಲ ಸಹಿತವಾಗಿ ಯಂತ್ರಾರಾಧನೆಯನ್ನು ಮಾಡಿ ದುರ್ಗಾ ಹೋಮವನ್ನು ಮಾಡಿದಾಗ ನಮ್ಮ ಎಲ್ಲ ಸಮಸ್ಯೆಗಳು, ಶತ್ರುಬಾಧೆಗಳು ನಿವಾರಣೆಯಾಗಿ, ಇದರ ಜೊತೆಗೆ ದೈಹಿಕ ಸಮಸ್ಯೆಗಳೇನಾದರೂ ಜಾತಕ ರೀತ್ಯ ಇದ್ದರೆ ಅದು ನಿವಾರಣೆಯಾಗಿ ದೇವಿಯ ಸಂಪೂರ್ಣ ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ತೇವೆ. ಆದರೆ ದುರ್ಗಾ ಹೋಮವನ್ನು ಯಂತ್ರ ಸಹಿತವಾಗಿ ಮಂಡಲ ಸಹಿತವಾಗಿ ಮಾಡಬೇಕು ಅನ್ನುವುದು ಕೆಲವು ಗ್ರಂಥಗಳಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಯಂತ್ರ ಸಹಿತ ಮಂಡಲಾರಾಧನೆಯೊಂದಿಗೆ ದುರ್ಗಾ ಹೋಮವನ್ನು ಆಚರಿಸಲು ನಮ್ಮ Siddidathri Jyotishyalayaಕ್ಕೆ ಭೇಟಿ ನೀಡಿ ಅಥವಾ ಕೆಳಗಡೆ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.